ಹಾಯ್ ಫ್ರೆಂಡ್ಸ್, ನಮಸ್ಕಾರ. Nethraram Kitchenಗೆ ಸ್ವಾಗತ. ಬನ್ನಿ, ನಾವು ಯಾವ ರೀತಿ ಸುಲಭವಾಗಿ ಅಣಬೆ ಸಾಂಬಾರು ಮಾಡೋಣ ಅಂತ ತಿಳ್ಕೊಳೋಣ.
ಅಣಬೆ ಸಾಂಬಾರ್ ಮಾಡಲು ಊರಿಂದ ತಂದಿರುವಂತಹ ನಾಟಿ ಅಣಬೆ, ತೆಂಗಿನಕಾಯಿ ತುರಿ, ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹುರಿಗಡಲೆ, ಟೊಮೊಟೊ, ಬೆಳ್ಳುಳ್ಳಿ, ಒಗ್ಗರಣೆಗೆ ಈರುಳ್ಳಿ, ಮತ್ತು ನಾವು ಸಾಂಬಾರ್ ಪುಡಿ. ಸಾಂಬಾರ್ ಪುಡಿ ಅಂದರೆ ಮಟನ್ ಸಾಂಬಾರ್ ಪುಡಿ. ಇದಕ್ಕೆ ನಾನು ಚಕ್ಕೆ, ಲವಂಗ, ಗಸಗಸೆ ಎಲ್ಲ ಹಾಕಿ ಪೌಡರ್ ಮಾಡಿಟ್ಟಿದ್ದೀನಿ. ಮೊದಲಿಗೆ ಗ್ಯಾಸ್ ಹಚ್ಕೊಳ್ಳಿ. ನಂತರ ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆಯಲ್ಲಿರೋ ನೀರೆಲ್ಲ ಹೋಗ್ಲಿ. ಪಾತ್ರೆ ಬಿಸಿ ಆಗಿದೆ. ಅದಕ್ಕೆ ನಾನು ಕಡಲೆಕಾಯಿ ಬೀಜದ ಎಣ್ಣೆ ಹಾಗೂ ಕೊಬ್ಬರಿ ಎಣ್ಣೆನ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ. ಅದಕ್ಕೆ ನಾನು ಕಟ್ ಮಾಡಿರುವಂಥ ಈರುಳ್ಳಿನ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಈ ಈರುಳ್ಳಿ ಕೆಂಪಗಾಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಕೆಂಪಗಾಗಬೇಕು, ಇಲ್ಲ ಅಂದ್ರೆ ಹಸಿ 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 ಆದ್ರೆ ಈರುಳ್ಳಿ ಹಸಿ ಸಾಂಬಾರ್ ಹಸಿ ಹಸಿ ಸ್ಮೆಲ್ ಬರುತ್ತೆ. ಈಗ ಎಣ್ಣೆಯಲ್ಲಿ ಈರುಳ್ಳಿ ಫ್ರೈ ಆಗಿದೆ. ನಾವೀಗ ತೊಳೆದಿಟ್ಕೊಂಡಿರುವಂತಹ ಅಣಬೆನ ಸೇರಿಸೋಣ. ಅಣಬೆನ ಚೆನ್ನಾಗಿ ತೊಳ್ಕೊಬೇಕು ಒಂದು 3ರಿಂದ 4 ಸತಿ, ಇಲ್ಲಾಂದರೆ ತುಂಬ ಮಣ್ಣಿರುತ್ತೆ. ಈ ಅಣಬೆನ ನಮ್ಮ ಅತ್ತೆ ಮಾವ ಊರಿಂದ ಬಂದಿದ್ರು, ತಗೊಬಂದಿದ್ರು. ಅಣಬೆ ಸಾರು ಅಂದರೆ ನಮ್ಮ ಹಸ್ಬೆಂಡ್ಗೆ ತುಂಬ ಇಷ್ಟ, ಅದಕ್ಕೆ ನಾನು ಮಾಡಿಕೊಡ್ತಾ ಇದ್ದೀನಿ. ನಾನು ಮಾಡಿರುವ ಸ್ಟೆಪ್ಪನ್ನೇ ನೀವು ಫಾಲೋ ಮಾಡಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು ಆ್ಯಡ್ ಮಾಡಿದ ನಂತರ ನಾವು ಸ್ವಲ್ಪ ತಿರುಗಿಸ್ಕೋಬೇಕು. ಉಪ್ಪು ಅಣಬೆಗೆ ಹಿಡಿಬೇಕು. ಅಣಬೆ ಚೆನ್ನಾಗಿ ನೀರು ಬಿಟ್ಕೊಳುತ್ತೆ. ನೀರು ಬಿಟ್ಕೊಂಡು ಚೆನ್ನಾಗಿ ಉಪ್ಪು ಹಿಡಿದು ಬೇಯ್ಕೊಳ್ಳುತ್ತೆ. ನಾವು ಯಾವುದೇ ನೀರನ್ನು, ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡಬಾರ್ದು. ಈಗ ನಾವು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳೋಣ. ಸ್ವಲ್ಪ ತೆಂಗಿನಕಾಯಿ ತುರಿ ಅರ್ಧ ಹೋಳಷ್ಟು ತಗೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಹುರಿಗಡಲೆನ ತಗೊಂಡಿದ್ದೀನಿ. ಹುರಿಗಡಲೆ ಹಾಕೋದ್ರಿಂದ ಸಾಂಬಾರು ಗಟ್ಟಿಯಾಗಿ ಬರುತ್ತೆ, ನೀರು ಬಿಟ್ಕೊಳಲ್ಲ. ಇದನ್ನು ಪೇಸ್ಟ್ ಮಾಡ್ಕೊಳೋಣ. ಈಗ ಅಣಬೆ ಚೆನ್ನಾಗಿ ನೀರಾಡಿ ಬೆಂದಿದೆ. ನಾವು ಯಾವುದೇ ನೀರನ್ನು ಆ್ಯಡ್ ಮಾಡಿಲ್ಲ, ಅದೇ ನೀರು ಬಿಟ್ಕೊಂಡಿದೆ. ಅಣಬೆಲಿರೋ ನೀರನ್ನು ಎಲ್ಲ ಬಿಟ್ಕೊಂಡಿದೆ. ಈ ಥರ ನಾವು ಸ್ಟೆಪ್ಪು ಫಾಲೋ ಮಾಡಿ ಮಾಡಿದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂಥ ಮಟನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಈ ಸಾಂಬಾರು ಪುಡಿಯನ್ನು ನಾವು ಮನೇಲಿ ಮಾಡ್ಕೊಳೋದ್ರಿಂದ ಬೇಗ ಯಾರಾದರೂ ಮನೆಗೆ ನೆಂಟರು ಬಂದರೆ ನಾವು ಬೇಗನೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಬಿರಿಯಾನಿ ರೆಸಿಪಿಗಳನ್ನು ಮಾಡ್ಬೋದು. ಏನಾದರೂ ಈ ಥರ ನಿಮಗೆ ಮಟನ್ ಸಾಂಬಾರು ಪುಡಿ ಬೇಕಾದರೆ, ನೀವು ರೆಸಿಪಿ ಬೇಕಾದರೆ ನೀವು ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಈ ಥರ ಮಾಡಿಟ್ಕೊಳ್ಳಿ, ನೀವು ಕಷ್ಟಪಡೋಂಗಿಲ್ಲ, ಬೇಗ ಬೇಗ ಅಡುಗೆ ಮಾಡೋಕ್ಕೆ ಈಸಿ ಆಗಿಬಿಡುತ್ತೆ. ಈಗ ನಾವು ಮಿಶ್ರಣನ ಹಾಕ್ಕೊಂಡಿದ್ದೀವಿ. ಚೆನ್ನಾಗಿ ತಿರುಗಿಸ್ಕೋಬೇಕು, ಉಪ್ಪು ಖಾರ ಹತ್ಕೋಬೇಕು ಅಣಬೆಗೆ. ಸಣ್ಣ ಉರಿಲಿ ತಿರುಗಿಸ್ಕೊಳ್ಳಿ, ಎಲ್ಲ ಮಿಶ್ರಣನ ಸೇರಿಸ್ಕೊಳ್ಳಿ. ಈಗ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿರ್ತೀನಿ. ನಾನು ಗಟ್ಟಿಗೆ ಸಾಂಬಾರು ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾನು ಇದನ್ನು ಮುದ್ದೆ ಜೊತೆಲೆ ತಿನ್ನೋಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಗಟ್ಟಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ನಿಮಗೆ ಚಪಾತಿಗೆ, ರೊಟ್ಟಿಗೆ, ರೋಟಿ ಕರಿಗೆ ಎಲ್ಲದಕ್ಕೂ ಇದು ಸೆಟ್ ಆಗುತ್ತೆ. ಈ ಥರ ಮನೇಲಿ ಮಾಡಿಕೊಡಿ, ಮನೆಯವರು ಎಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Nethraram Kitchenಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.